Hi hello ಸ್ನೇಹಿತರೆ, ಸೊ ಎಲ್ಲರಿಗೂ Shivaraja Shivu Rocky ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, ಇವಾಗ ನಾವು ನಾಗರಬಾವಿ ಫ್ಲೈಓವರ್ ಸಿಗ್ನಲ್ನಲ್ಲಿದ್ದೀರಿ. ಸೊ ಇದು ಔಟರ್ ರಿಂಗ್ ರೋಡ್ನಲ್ಲಿ ಮೇಲ್ಗಡೆ ಬರುತ್ತೆ. ಸೊ ಹೀಗೆ ನೇರವಾಗಿ ಹೋಯ್ತು ಅಂದರೆ ಚಂದ್ರ ಲೇಔಟ್ಗೆ ಹೋಗೋ ದಾರಿ ಇದು. ಸೊ ನಾನಿವತ್ತು ಯಾರ ಮನೆಯಪ್ಪ ತೋರಿಸ್ತಾ ಇದ್ದೀನಿ ಅಂದರೆ ನಮ್ಮ ಡೈರೆಕ್ಟ್ರಾದ Prem ಸರ್, Prem ಮತ್ತು Rakshitha ಸರ್ ಅವರ ಮನೆ ಹೇಗಿದೆ, ಎಲ್ಲಿದೆ ಅಂದ್ಬಿಟ್ಟು ನನಗೆ ಇವತ್ತು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಬೇಡಿ. ಸೊ ನೀವು ಮಾಡೋ ಸಬ್ಸ್ಕ್ರೈಬರಿಂದ ನಾನು ಮುಂದೆ ಹಾಕೋ ಸೆಲೆಬ್ರಿಟಿ ಮನೆಗಳನ್ನ ನೀವು ಈಸಿಯಾಗಿ ನೋಡ್ಬೋದು. ಸೊ ಇದು ಚಂದ್ರ ಲೇಔಟ್ಗೆ ಹೋಗೋದ, ಇದು Chandra Layout ಬಸ್ ಸ್ಟಾಪ್ಗೆ ಹೋಗೋ ದಾರಿ ಇದು. ಸೊ ಹೀಗೆ ನೇರವಾಗಿ ಹೋಗಬೇಕಾಗುತ್ತೆ. ಸೊ ಈ ದಾರಿಗೆ ಇನ್ನೊಂದು ಮುಖಾಂತರನೂ ಬರ್ಬೋದು ನಾವು. ವಿಜಯನಗರದಿಂದ ಅತ್ತಿಗುಪ್ಪೆಗೆ ಹೋಗೋ ರೋಡ್ ಮುಖಾಂತರನೂ ನಾವು ನೇರವಾಗಿ ಬರ್ಬೋದು, ಆ ಕಡೆಯಿಂದ ಹತ್ರ ಆಗುತ್ತೆ. ಸೊ ನಾನು ಈ ಕಡೆ ನಾಗರಬಾವಿ ಕಡೆಯಿಂದ ಇರೋದ್ರಿಂದ ಸೊ ನಾನು ನಿಮಗೆ ಈ ದಾರಿ ಮುಖಾಂತರ ನಾನು ಅವ್ರ ಮನೆಗೆ ಯಾವ ರೀತಿ ಹೋಗೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನಿಮಗೆ ಈಗ ಕಾಣಿಸುತ್ತಲ್ಲ, ಸೊ ಹೀಗೆ ನೇರವಾಗಿ ಹೋಗಬೇಕಾಗತ್ತೆ. ಸೊ ಮುಂದೆ ಹೋಯ್ತು ಅಂದರೆ ನಮಗಿಲ್ಲಿ Chandra Layout ಬಸ್ ಸ್ಟಾಪ್ ಬರುತ್ತೆ. Chandra Layout main bus stop ಇದು. ಸೊ ನಿಮ್ಗೆ ಇಲ್ಲಿ ಕಾಣುತ್ತೆ, ಬಸ್ಗಳೆಲ್ಲ ನಿಂತಿದೆ ನೋಡಿ. ಸೊ ಇದು Chandra Layout ಬಸ್ ಸ್ಟಾಪ್, ಇದು ಮೇನ್ ಬಸ್ ಸ್ಟಾಪು. ಸೊ ನಾವೀಗ ನೇರವಾಗಿ ಹೋಗ್ಬೇಕಾಗುತ್ತೆ. ನೀವ್ಯಾರಾದ್ರೂ ಬಸ್ಸಲ್ಲಿ ಬರೋ ಹಾಗಿತ್ತು ಅಂತಂದರೆ ನೀವು ಅತ್ತಿಗುಪ್ಪೆ ಹತ್ರ ಸರ್ಕಲ್ನಲ್ಲಿ ಇಳಿದ್ಬಿಟ್ಟು ಸೊ ಅಲ್ಲಿಂದ ನಡ್ಕೊಂಡು ಹೋಗ್ಬೋದು. ಸೊ ಹೀಗೆ ನೇರವಾಗಿ ಹೋಗ್ಬೇಕಾಗುತ್ತೆ. ಇಲ್ಲೊಂದು ಸಿಗ್ನಲ್ ಬರುತ್ತೆ, ಇಲ್ಲಿ ಸಿಗ್ನಲ್ನಲ್ಲಿ ಲೆಫ್ಟ್ ತೊಗೋಬೇಕಾಗುತ್ತೆ. ನಿಮ್ಗೆ ಇಲ್ಲಿ ಕಾಣಿಸುತ್ತೆ ನೋಡಿ, ಸಿಗ್ನಲಲ್ಲಿ ಇಲ್ಲಿ ಲೆಫ್ಟ್ಗೆ ತೊಗೋಬೇಕಾಗುತ್ತೆ. ಹಾಗೆ ಸ್ನೇಹಿತರೆ, ನಿಮ್ಗೆ ಯಾವುದಾದ್ರೂ ಸೆಲೆಬ್ರಿಟಿ ಮನೆ ಗೊತ್ತಿತ್ತು ಅಂದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ. ಇಲ್ಲಾಂದರೆ ನಮ್ಮ ಫೇಸ್ಬುಕ್ ಫೇ ಪೇಜ್ Shivaraja Shivu ರಾಕಿಯಲ್ಲಿ ಅಲ್ಲಿ ಬಂದ್ಬಿಟ್ಟು ನಾನು ವಾಟ್ಸಪ್ ಲಿಂಕ್ ಮಾಡಿದ್ದೀನಿ, ನೀವು ಅಲ್ಲಿ ಬಂದು ಮೆಸೇಜ್ ಮಾಡ್ಬೋದು ನಿಮ್ಗೆ ಯಾವುದಾದ್ರೂ ಸೆಲೆಬ್ರಿಟಿ ಮನೆಗಳು ಗೊತ್ತಿತ್ತು ಅಂದರೆ. ಸೊ ಈಗಾಗಲೇ ನಾನು ಸುಮಾರು ಸೆಲೆಬ್ರಿಟಿ ಮನೆಗಳನ್ನ ವಿಡಿಯೋ ಮಾಡಿದ್ದೀನಿ. ಸೊ ನೀವು ನನ್ನ ಚಾನಲ್ನಲ್ಲಿ ವಿಸಿಟ್ ಮಾಡಿಬಿಟ್ಟು ನೋಡ್ಬೋದು. ಆಲ್ರೆಡಿ ಮೇನ್ ಯಾರ್ಯಾರು ಆ್ಯಕ್ಟರ್ ಇದ್ದಾರೋ ಅವ್ರದ್ದೆಲ್ಲ ಈಗಾಗಲೇ ವಿಡಿಯೋ ಮಾಡಿದ್ದೀನಿ. ಸೊ ನೀವು ಈಸಿಯಾಗಿ ನೋಡ್ಬೋದು. ಸೊ ಹೀಗೆ ನೇರವಾಗಿ ಹೋಗ್ಬೇಕಾಗತ್ತೆ. ನಮಗಿಲ್ಲಿ ಅತ್ತಿಗುಪ್ಪೆ ಸರ್ಕಲ್ ಬರುತ್ತೆ.
ದಯವಿಟ್ಟು ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದೆ ಸೆಲೆಬ್ರಿಟಿ ವಿಡಿಯೋಗಳನ್ನ ನಾನು ಹಾಕ್ತಾ ಇರ್ತೀನಿ, ನೀವು ಈಸಿಯಾಗಿ ನೋಡ್ಬೋದು. ನಿಮ್ಗೆ ಇಲ್ಲಿ ಕಾಣಿಸುತ್ತೆ. ಸೊ ಇದು ಅತ್ತಿಗುಪ್ಪೆ ಸರ್ಕಲ್ ಇದು. ಸೊ ಈ ಸರ್ಕಲ್ ನಿಮ್ಗೆ ಕಾಣಿಸುತ್ತೆ. ಸೊ ಇಲ್ಲಿ ನಮಗೆ ಎಡಭಾಗದಲ್ಲಿ ನಮಗೆ ಈ ಲೆಫ್ಟಿಗೆ ತಗೋಬೇಕಾಗುತ್ತೆ. ನಿಮ್ಗೆ ಇಲ್ಲಿ ಬಾಲಾಜಿ ಸಿಲ್ಕ್ ಆ್ಯಂಡ್ ಸ್ಯಾರೀಸ್ ಅಂತ ಇದೆ. ಸೊ ಇಲ್ಲಿ ಎಡಭಾಗಕ್ಕೆ ತಗೋಬೇಕಾಗುತ್ತೆ. ಎಡಭಾಗ ತಗೊಂಡು ಹೀಗೆ ನೇರವಾಗಿ ಹೋಗ್ತಾ ಇರಬೇಕು. ನೀವು ಆ ಕಡೆ ರೋಡ್ ಮುಖಾಂತರನೂ ಬರ್ಬೋದು. ಮತ್ತು ಇಲ್ಲಿ ವಿಜಯನಗರ ಅತ್ತಿಗುಪ್ಪೆಗೆ ಹೋಗೋ ರೋಡ್ ಮುಖಾಂತರ ನೀವು ಬಂತು ಅಂದರೆ ಹತ್ರ ಆಗುತ್ತೆ. ಸೊ ನಮಗೆ ಇಲ್ಲಿ ರೈಟ್ ಸೈಡಲ್ಲಿ ಎಚ್ ಪಿ ಪೆಟ್ರೋಲ್ ಬಂಕ್ ಇದೆ. ಸೊ ಹಾಗೆ ನೇರವಾಗಿ ಬಂತು ಅಂದರೆ ನಮಗೆ ಇಲ್ಲಿ ರೈಟ್ ಸೈಡಲ್ಲಿ ಕೆ ಎಫ್ ಸಿ ಇದೆ. ಸೊ ನಿಮ್ಗೆ ಇಲ್ಲಿ ಕಾಣಿಸುತ್ತೆ ನೋಡಿ, K F C K F C K F C ಪಕ್ಕದಲ್ಲೇ ಒಂದು ರೋಡ್ ಇದೆ. ಸೊ ನಿಮ್ಗೆ ಇಲ್ಲಿ ಕಾಣಿಸುತ್ತೆ. ಸೊ ಈ ರೋಡ್ ಮುಖಾಂತರನೇ ಹೋಗ್ಬೇಕು. ಇದು Chandra Layout K F C. So ನೀವು ಕ ಗ್ಯಾಪ್ನ ಇಟ್ಕೊಳ್ಳಿ, Chandra Layout K F C ಅಂತ. ಸೊ ಅದ್ರ ಪಕ್ಕನ ರೋಡೇ ನೇರವಾಗೇ ಹೋಗಬೇಕು. ಹಾಗೆ ಸ್ನೇಹಿತರೆ, ಸುಮಾರು ಜನ ಕಮೆಂಟ್ಸ್ ಮಾಡಿದ್ದೀರಾ, ಖಂಡಿತವಾಗೂ ಪ್ರೊಡ್ಯೂಸರು ಡೈರೆಕ್ಟ್ರು ಮನೆಗಳನ್ನ ಮಾಡ್ತೀನಿ. ಕೆಲವು ಮನೆಗಳು ಗೊತ್ತಿಲ್ಲ ನನಗೆ. ಸೊ ನಾನು ಸರ್ಚ್ ಮಾಡ್ತಾಯಿದ್ದೀನಿ. ನೀವು ಪ್ರತಿ ವಿಡಿಯೋದಲ್ಲೂ ಕಮೆಂಟ್ಸ್ ಮಾಡಿದ್ರೂ ನನಗೆ ಗೊತ್ತಾದರೆ ಮನೆ ನಾನು ಮಾಡ್ಬೋದು. ನೀವು ಹಾಕ್ತಾನೆ ಇರ್ತೀರ, ಬಟ್ ನನಗೆ ಗೊತ್ತಿಲ್ಲ ಅಂದರೆ ನಾನು ಯಾರಾದರೂ ಹೇಳ್ತು ಅಂತಂದರೆ ಮಾಡ್ಬೋದು. ಸೊ ನನಗೆ ಗೊತ್ತಿರೋ ಮನೆಗಳನ್ನ ಮಾಡಿದ್ದೀನಿ, ಕೆಲವೊಂದು ಗೊತ್ತಿರೋ ಮನೆಗಳನ್ನ ಮಾಡ್ತೀನಿ ಮುಂದೆ. ಹಾಗೆ ನಿಮ್ಗೆ ಯಾವುದಾದ್ರೂ ಗೊತ್ತಿತ್ತು ಅಂದರೆ ದಯವಿಟ್ಟು ಕಮೆಂಟ್ಸ್ ಮುಖಾಂತರ ತಿಳಿಸ್ಕೊಡಿ. ಇಲ್ಲ ಅಂದರೆ ನನ್ನ ವಾಟ್ಸಪ್ ಅಂದರೆ ವಾಟ್ಸಪ್ ಲಿಂಕ್ ಮಾಡಿದ್ದೀನಿ, ಫೇಸ್ಬುಕ್ ಪೇಜಲ್ಲಿ ಹೋಗ್ಬಿಟ್ಟು ಇದು ಮಾಡ್ಬೋದು. ಸೊ ನಿಮ್ಗೆ ಇಲ್ಲಿ ಕಾಣಿಸುತ್ತೆ ಲೆಫ್ಟ್ ಸೈಡ್ನಲ್ಲೇ ಮನೆ ಇರೋದು. ಸೊ ನಿಮ್ಗೆ ನಿಲ್ಲಿಸಿ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಇದೇ ನಮ್ಮ Prem ಸರ್ Rakshitha ಮೇಡಮ್ ಅವರ ಮನೆ. ಇಲ್ಲಿ ಸೂರ್ಯ ಅಂತ ಬರೆದಿದೆ ಮನೆ ಮುಂದೆ. ಸೊ ನಿಮಗಿದು ಕಾಣಿಸ್ಬೋದು, ಇದೇ ನಮ್ಮ ಡೈರೆಕ್ಟ್ರು Prem ಸರ್ ಅವರ ಮನೆ, Rakshitha ಮೇಡಮ್ Prem ಸರ್ ಇರೋ ಮನೆ ಇದೇನೆ. ಇದು ಬಂದು ಚಂದ್ರ ಲೇಔಟ್ನಲ್ಲಿ ಇದೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದೇ ರೀತಿಯ ಸೆಲೆಬ್ರಿಟಿ ಮನೆಗಳನ್ನ ಬೇಕು ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಯಾವುದಾದ್ರೂ ಸೆಲೆಬ್ರಿಟಿ ಮನೆ ಗೊತ್ತಿತ್ತು ಅಂದರೆ ದಯವಿಟ್ಟು ನನ್ನ ಫೇಸ್ಬುಕ್ ಪೇಜಲ್ಲಿ ವಾಟ್ಸಪ್ನ ಲಿಂಕ್ ಮಾಡಿದ್ದೀನಿ, ದಯವಿಟ್ಟು ಅಲ್ಲಿ ಬಂದ್ಬಿಟ್ಟು ಕಮೆಂಟ್ಸ್ ಮಾಡ್ಬೋದು. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸೆಲೆಬ್ರಿಟಿ ಮನೆನ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.